ಅಥವಾ ನಾ ಏನು ಕಳುವು ಮಾಡಿದ್ದಾನೆ, ಏನು ದರೋಡೆ ಮಾಡಿದ್ದಾನೆ, ಯಾವುದಕ್ಕಾದ್ರೂ ಏನಾದ್ರು ಮಾಡಿದ್ ಬೇಕಲ್ಲ. ಏನು ED ನಮ್ಮ ಅಪ್ಪನ ಮನೆ ಆಸ್ತಿ ನಾನು ಯಾವ್ದತ್ತ ಸಂದೇಶ ಬೆಳಿಗ್ಗೆ ಒಳಗೆ ಹಾಕ್ಬಿಡ್ತೀನಿ, ಸಂದೇಶ ಚುನಾವಣೆ ವಿರುದ್ಧ ಬರೆದಿದ್ದ, ಹಾಗಾಗಿ ನಾಳೆ ಒಳಗೆ ಹಾಕ್ತೀನಿ, ನಮ್ಮ ಅಪ್ಪನ ಮನೆ ಆಸ್ತಿನ ED ಏನು ಮಾಡ್ತೇವೆ? ಮರಣ ಮಾಡ್ಲಿಕ್ಕಾಗತ್ತಾ? ಒಂದು ತಿಂಗಳ ಒಳಗಿಡ್ಬೋದು ಅಷ್ಟೇ ಅಲ್ಲ, ಏನು ಮರಣ ಏನು ಮಾಡ್ಲಿಕ್ಕಾಗಲ್ಲ. ವೈಟ್ is ಹೋಗಿ
ದೊಡ್ಡ ದೊಡ್ಡ ನಾಯಕರೇ ಈ ಮಾತನ್ನು ಹೇಳಿದ್ರು.
ಸಾರ್ವಜನಿಕ ಜೀವನದಲ್ಲಿ ಎಲ್ಲವನ್ನು ಎದುರಿಸಬೇಕಾಗತ್ತೆ. ಎದುರಿಸೋದಾದ್ರೆ ಸಾರ್ವಜನಿಕ ಜೀವನದಲ್ಲಿ ಉಳಿಬೇಕಾಗತ್ತೆ,
ಕೊನೆಯದಾಗಿ ಸರ್, ನಿಮ್ಮ ಅಭಿಮಾನಿಗಳು ಎಲ್ಲ ಸಂದರ್ಭದಲ್ಲೂ ನಿಂತಿದ್ರು.
ಹೆದರೋದಾದ್ರೂ ಉಳಿಬಾರ್ದು.
ಈ ಸಂದರ್ಭದಲ್ಲೂ ನಿಮ್ಮ ಟೀಕೆಯನ್ನ ಸಮರ್ಥವಾಗಿ ಅವರು ಪ್ರತಿಕ್ರಿಯೆ ಕೊಡ್ತಾ ಇದ್ರು. ನಿಮ್ಮ ಪ್ರತಿಕ್ರಿಯೆ?
ಯಾವ ಲೆವೆಲ್ಲಿಗೆ ಯಾವ ಕೊಡಬೇಕು ಅವ್ರು ಕೊಟ್ಟಿಲ್ಲ. ಅಥವಾ ನಾ ಏನು ಕಳುವು ಮಾಡಿದ್ದೆ, ಏನು ದರೋಡೆ ಮಾಡಿದ್ದೆ, ಯಾವುದಕ್ಕಾದ್ರೂ ಏನಾದ್ರು ಮಾಡಿದ್ ಬೇಕಲ್ಲ. ಏನು ED ನಮ್ಮ ಅಪ್ಪನ ಮನೆ ಆಸ್ತಿ ನಾನು ಯಾವ್ದತ್ತ ಸಂದೇಶ ಬೆಳಿಗ್ಗೆ ಒಳಗೆ ಹಾಕ್ಬಿಡ್ತೀನಿ, ಸಂದೇಶ ಚುನಾವಣೆ ವಿರುದ್ಧ ಬರೆದಿದ್ದ, ಹಾಗಾಗಿ ನಾಳೆ ಒಳಗೆ ಹಾಕ್ತೀನಿ, ನಮ್ಮ ಅಪ್ಪನ ಮನೆ ಆಸ್ತಿನ ED ಏನು ಮಾಡ್ತೇವೆ? ಮರಣ ಮಾಡ್ಲಿಕ್ಕಾಗತ್ತಾ? ಒಂದು ತಿಂಗಳ ಒಳಗಿಡ್ಬೋದು ಅಷ್ಟೇ ಅಲ್ಲ, ಏನು ಮರಣ ಏನು ಮಾಡ್ಲಿಕ್ಕಾಗಲ್ಲ. ವೈಟ್ is ಹೋಗಿ
ದೊಡ್ಡ ದೊಡ್ಡ ನಾಯಕರೇ ಈ ಮಾತನ್ನು ಹೇಳಿದ್ರು.
ಸಾರ್ವಜನಿಕ ಜೀವನದಲ್ಲಿ ಎಲ್ಲವನ್ನು ಎದುರಿಸಬೇಕಾಗತ್ತೆ. ಎದುರಿಸೋದಾದ್ರೆ ಸಾರ್ವಜನಿಕ ಜೀವನದಲ್ಲಿ ಉಳಿಬೇಕಾಗತ್ತೆ,
ಕೊನೆಯದಾಗಿ ಸರ್, ನಿಮ್ಮ ಅಭಿಮಾನಿಗಳು ಎಲ್ಲ ಸಂದರ್ಭದಲ್ಲೂ ನಿಂತಿದ್ರು.
ಹೆದರೋದಾದ್ರೂ ಉಳಿಬಾರ್ದು.
ಈ ಸಂದರ್ಭದಲ್ಲೂ ನಿಮ್ಮ ಟೀಕೆಯನ್ನ ಸಮರ್ಥವಾಗಿ ಅವರು ಪ್ರತಿಕ್ರಿಯೆ ಕೊಡ್ತಾ ಇದ್ರು. ನಿಮ್ಮ ಪ್ರತಿಕ್ರಿಯೆ?
ಯಾವ ಲೆವೆಲ್ಲಿಗೆ ಯಾವ ಕೊಡಬೇಕು ಅವ್ರು ಕೊಟ್ಟಿಲ್ಲ.